ನಮಸ್ತೆ ವೀಕ್ಷಕರೇ, ನಾನು ಇವತ್ತು ಬೆಳಗ್ಗೆ ಅಂದರೆ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಮಾಡಿದಂಥ ವಿಡಿಯೋದಲ್ಲಿ zero point three point four ವರ್ಷನಿನ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಬಗ್ಗೆ ಇರ್ತಕ್ಕಂಥ ಒಂದು ಅಪ್ಲಿಕೇಶನ್ ಬಗ್ಗೆ ನಾನು ಪರಿಚಯ ಮಾಡಿಕೊಟ್ಟಿದ್ದೆ ಸ್ನೇಹಿತರೆ. ಅದು ವಾಟ್ಸಪ್ಪಲ್ಲಿ ಲಿಂಕನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೊಬೇಕು ಮತ್ತು ಹೇಗೆ ಇನ್ಸ್ಟಾಲನ್ನು ಮಾಡಬೇಕು ಮತ್ತು ಯಾವ ರೀತಿ ಅದು ವರ್ಕ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ಹೇಳೋಣ ಅಂತ ಹೋದೆ. ಬಟ್ ಅದಾದ ಅಪ್ಲಿಕೇಶನ್ ವರ್ಕ್ ಆಗಲಿಲ್ಲ. ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಯಾವ ಶಿಕ್ಷಕರು ಸಮೇತ ಈ ಸರ್ವೆಯನ್ನು ಮಾಡಿ ಸಕ್ ಅವರು ಸಫಲರಾಗಲಿಲ್ಲ. ಕೆಲವು ಕಡೆ ಎಲ್ಲೋ ನೂರಕ್ಕೆ ಒಬ್ಬರು ಇಬ್ಬರು ಇದನ್ನು ದಿನಕ್ಕೆ ಒಂದು ಒಂದು ಎರಡು ಮಾಡಿರುವಂತಹ ಘಟನೆಗಳಿವೆ. ಅದು ಹಳೆಯ ಆ್ಯಪಲ್ಲಿ zero point three point four ಆ್ಯಪಲ್ಲೆಲ್ಲ, ಹಳೆಯ ಆ್ಯಪಲ್ಲಿ ಅದು ಹನ್ನೊಂದು ಹನ್ನೊಂದು ಗಂಟೆ ಹನ್ನೊಂದುವರೆವರೆಗೂ ವರ್ಕನ್ನು ಮಾಡಿದರು. ನಂತರ ವರ್ಕ್ ಮಾಡಲಿಲ್ಲ ಅಂತ ಕೆಲವು ಶಿಕ್ಷಕರು ನಮ್ಮೊಂದಿಗೆ ಹಂಚ್ಕೊಂಡ್ರು ಸ್ನೇಹಿತರೆ. ಬಟ್ ಆದರೆ ಈಗ ಅಂದರೆ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ರಾತ್ರಿ ಸರಿಸುಮಾರು ಒಂಬತ್ತು ಎಂಟೂವರೆ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಆ ಅಪ್ಲಿಕೇಶನನ್ನು ಚೇಂಜ್ ಮಾಡಿದ್ದಾರೆ. ಅಂದರೆ zero point three point five ಈ ಆ್ಯಪನ್ನು ಇನ್ಸ್ಟಾಲ್ ಮಾಡಬೇಕಾಗುತ್ತೆ ನೀವು. ಅದು ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ ಸ್ನೇಹಿತರೆ. ಈ ಲಿಂಕನ್ನು ನೋಡ್ಬೋದು. ವಾಟ್ಸಪ್ಪಲ್ಲಿ ಈ ಆ್ಯಪನ್ನು ನೀವು ಡೌನ್ಲೋಡ್ ಮಾಡಬೇಕಾಗತ್ತೆ. K S C B C survey app zero point three point five ಒನ್ನಲ್ಲಿ ಈ ಅಪ್ಲಿಕೇಶನನ್ನು ನೋಡ್ಬೋದು. ಓಪನ್ ಫೈಲ್ ಅಂತ ಕೊಡಿ, ಓಪನ್ ಆಗುತ್ತಾ ನೋಡಿ. ಓಪನ್ನು ಎ ಪಿ ಕೆ ಫೈಲಲ್ಲಿ ಇದ್ದರೆ ಎ ಪಿ ಕೆ ಅಂತ ಇರುತ್ತೆ, ಅಲ್ಲಿಗೆ ಹೋಗಿ ಅಲ್ಲಿ ಫೈಲ್ಸ್ not supported ಅಂತ ಬಂತು. ಸೊ ಈಗೇನು ಮಾಡಬೇಕು, ಕೆಲವು ಮೊಬೈಲ್ಗಳಲ್ಲಿ ಈ ಥರ ಆಗುತ್ತೆ, ಕೆಲವು ಡೈರೆಕ್ಟಾಗಿ ಇನ್ಸ್ಟಾಲ್ ಆಗುತ್ತೆ. ಹಾಗೇನಾದರೂ ನೀವು ಎ ಪಿ ಕೆ ಫೈಲ್ ಆಗಲಿಲ್ಲ ಅಂದರೆ ಎ ಪಿ ಕೆ ಇನ್ಸ್ಟಾಲರ್ ಅಂತ ಒಂದು ಆ್ಯಪ್ ಇದೆ, ಅದನ್ನು ನೀವು ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡ್ಕೊಬೋದು. ಈ ಎ ಪಿ ಕೆ ಇನ್ಸ್ಟಾಲರ್ ಈ ಥರ ಇರುತ್ತೆ. ಇದರಲ್ಲಿ ನೀವು zero point three point five ಇಲ್ಲಿದೆ ನೋಡಿ, ಇನ್ಸ್ಟಾಲ್ ಮಾಡ್ಬೋದು. ಇನ್ಸ್ಟಾಲ್ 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 ಈ ರೀತಿ ಇನ್ಸ್ಟಾಲ್ ಆಗುತ್ತೆ ಸ್ನೇಹಿತರೆ. ಇನ್ಸ್ಟಾಲ್ ಆಗಿ ನಿಮ್ಮ ಮೊಬೈಲ್ ಅದು ಒಂದು ಸತಿ ಸೆಕ್ಯೂರಿಟಿ ಸ್ಕ್ಯಾನ್ ಆಗಿ ಅದು ವೆರಿಫೈಡ್ ಮಾಡುತ್ತೆ, ಇದು ಉತ್ತಮವಾದಂಥ ಫೈಲು, ಏನಾರು ಹಾನಿ ಇದೆಯಾ ಏನು ಎತ್ತ ಅಂತ. ಅದಾದ ನಂತರ ಓಪನ್ ಕೊಡಿ. ಓಪನ್ ಕೊಟ್ಟಾಗ ಈ ಥರ ಬರುತ್ತೆ. ಆ್ಯಸ್ it is ಬೆಳಿಗ್ಗೆ ಹೇಳಿದ್ನಲ್ಲ, ಮೊಬೈಲ್ ನಂಬರು ಮತ್ತು ನಿಮ್ಮ ಪಿನ್ನನ್ನು ಹಾಕಬೇಕಾಗತ್ತೆ. ಅದು ಹಾಕಿದಾಗ ವರ್ಕ್ ಆಗುತ್ತೆ ಸ್ನೇಹಿತರೆ. ನೋಡ್ಬೋದು ನೋಡ್ಬೋದು ಸ್ನೇಹಿತರೆ, ನೀವು ಮೊಬೈಲ್ ನಂಬರನ್ನು ಹಾಕಿ ನೀವು ಅಲ್ಲಿ ಪಿನ್ನನ್ನು ಹಾಕಿದಾಗ ನಿಮಗೆ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಅಲ್ಲಿ ನೀವು ಸ್ಟಾರ್ಟ್ ಸರ್ವೆ ಅಂತ ಕೊಡಬೇಕಾಗತ್ತೆ. ಪೆಂಡಿಂಗಲ್ಲಿ ಎಷ್ಟಿದೆ, ಇದರಲ್ಲಿ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಸ್ಟಾರ್ಟ್ ಸರ್ವೆ ಕೊಡಿ. ಅಲ್ಲಿ ಯು ಎಚ್ ಡಿ ನಂಬರ್ ಬರುತ್ತೆ. ಯು ಎಚ್ ಡಿ ನಂಬರನ್ನು ಹಾಕ್ಬೋದು, ರೇಷನ್ ಕಾರ್ಡು ನಂಬರ್ ಹಾಕ್ಬೋದು. ನಂತರ ಅದು ಈ ಥರ ಇರುತ್ತೆ, ನೋಡ್ಬೋದು. ಇದು ಕೂಡ ಬೆಳಗ್ಗೆ ಯಾವ ರೀತಿ ವರ್ಕ್ ಆಗುತ್ತೆ ಅಂದರೆ ಇಪ್ಪತ್ತಾರನೇ ತಾರೀಕಿಗೆ ಯಾವ ರೀತಿ ವರ್ಕ್ ಆಗುತ್ತೆ ಮತ್ತು ಶಿಕ್ಷಕರು ಸಂಜೆಯ ವೇಳೆಗೆ ಅವರ ಅನುಭವಗಳನ್ನು ಸುಖಕರವಾಗಿ ಹಂಚ್ಕೊಳ್ಳಿ ಅಂತ ನಾನು ಕೂಡ ಆಶಿಸ್ತೀನಿ. ಏಕೆಂದರೆ ಪ್ರತಿಯೊಬ್ಬರು ಶಿಕ್ಷಕರು ಅವರು ಪರಿಶ್ರಮ ಪಟ್ಟು ಮನೆ ಮನೆ ಬಾಗಿಲಿಗೆ ಹೋಗಿ ಈ ಮೊಬೈಲಲ್ಲಿ ಅಪ್ಲಿಕೇಶನನ್ನು ಓಪನ್ ಮಾಡಿದಾಗ ಅದು ಸರ್ವರ್ ಎರರ್ ಬರ್ತಾಯಿದೆ. ಸೊ ಆ ಥರ ಬರದೇ ಆಗಲಿ. ಇಪ್ಪತ್ತಾರನೇ ತಾರೀಕು ಒಂಬತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಆವತ್ತಿನ ದಿನ ನಿಮಗೆ ಶುಭವಾಗಲಿ ಅಂತ ಹೇಳ್ತಾ ಈ ಲಾಗನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ.
ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.